Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳಿದು ಇವತ್ತಿನ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋದಲ್ಲಿ ಏನು ಅಂತ ನೋಡೋದಾದರೆ, ಜನವರಿ ಅಂದರೆ ಅಂದರೆ ಇವತ್ತಿಂದ ಇನ್ನು ಮುಂದೆ ಗ್ಯಾಸ್ ಸಿಲಿಂಡರ್ ಪ್ರೈಸು ನಾನ್ನೂರು ರೂಪಾಯಿ ಆಗುತ್ತೆ ಅಂಥೇಳಿ ಆಲ್ರೆಡಿ ತುಂಬ ಜನ ವೀಡಿಯೋಸ್ನ ಮಾಡಿದ್ದಾರೆ. ಯೂಟ್ಯೂಬಲ್ಲಿ ನೀವು ನೋಡಿರ್ಬೋದು, ಹಾಗೆ ಫೇಸ್ಬುಕ್ಕಲ್ಲೂ ಕೂಡ ಹಾಕಿದ್ದಾರೆ, ಸೋಷಿಯಲ್ ಮೀಡಿಯಾ ಆ್ಯಪ್ಗಳಲ್ಲಿ ನೀವು ನೋಡಿರ್ತೀರ. ಆದರೆ ನಿಜವಾಗ್ಲೂ ನಮ್ಮ ರಾಜ್ಯಕ್ಕೆ ಕೊಡ್ತಾ ಇದ್ದಾರಾ ನಾನ್ನೂರೈವತ್ತು ರೂಪಾಯಿಗೆ? ಇವಾಗ ನಾನ್ನೂರೈವತ್ತು ರೂಪಾಯಿ ಉಜ್ವಲ ಕನೆಕ್ಷನ್ ಅವ್ರಿಗೆ ಮಾತ್ರ ಅಂತ ಹೇಳಿದರು. ಇಲ್ಲಿ ನೋಡಿದ್ರೆ ಯೂಟ್ಯೂಬಲ್ಲಿ ನಾನ್ನೂರೈವತ್ತು ರೂಪಾಯಿಗೆ ಅಂತ ಹೇಳಿ ವೀಡಿಯೋ ಮಾಡ್ತಾ ಇದ್ದಾರೆ. ಹಾಗಾದರೆ ನಿಜವಾಗ್ಲೂ ಕೊಡ್ತಾರಾ? ಅದರಲ್ಲಿ ಕೆಲವೊಂದೊಂದು ಕಂಡೀಷನ್ಸ್ನ ನೀವು ಫಾಲೋ ಮಾಡಬೇಕು ಅಂತಲೂ ಕೂಡ ಹೇಳ್ತಾ ಇದ್ದಾರೆ. ಹಾಗಾದರೆ ಏನು ಕಂಡೀಷನ್ಸು, ನಮಗೆ ಸಿಗುತ್ತಾ ಇಲ್ವಾ ಅಂತೇಳಿ ತುಂಬಾ ಡೌಟ್ಸ್ ಆಗುತ್ತೆ ಅಲ್ವಾ? ಎಲ್ಲದಕ್ಕೂ ಇವತ್ತು ಕ್ಲಿಯರಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವೀಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಇನ್ನು ಮುಂದೆ ಗ್ಯಾಸ್ ಸಿಲಿಂಡರ್ ಪ್ರೈಸು ನಾನ್ನೂರೈವತ್ತು ರೂಪಾಯಿಗೆ ಅಂತ ಹೇಳಿ ಆಲ್ರೆಡಿ ಯೂಟ್ಯೂಬಲ್ಲೂ ಕೂಡ ಹಾಗೆ ಫೇಸ್ಬುಕ್ಕಲ್ಲೂ ಕೂಡ ತುಂಬ ಜನ ವೀಡಿಯೋಸ್ನ ಮಾಡಿ ಹಾಕಿದ್ದಾರೆ. ಬಟ್ ನಮ್ಮ ಸ್ಟೇಟಲ್ಲಿ ನಾನ್ನೂರೈವತ್ತು ರೂಪಾಯಿಗೆ ಕೊಡ್ತಾ ಇಲ್ಲ. ಇವಾಗ ಬೇರೆ ಯಾವುದೋ ಸ್ಟೇಟಲ್ಲಿ, ಈಗ ರಾಜಸ್ಥಾನಲ್ಲಿ ಎಲೆಕ್ಷನ್ ಆಯ್ತಲ್ವ, ಅಲ್ಲಿ ಎಲೆಕ್ಷನ್ಗೂ ಮುಂಚೆ ಮುಂಚೆ ಅಲ್ಲಿ ಗ್ಯಾರಂಟಿ ಯೋಜನೆಗಳನ್ನ ಘೋಷಣೆ ಮಾಡಿತ್ತು ಬಿ ಜೆ ಪಿ ಸರ್ಕಾರ. ಅದರಲ್ಲಿ ಒಂದು ಗ್ಯಾಸ್ ಸಿಲಿಂಡರ್ ಪ್ರೈಸ್ನ ನಾವು ಜನವರಿ ಒಂದನೇ ತಾರೀಕಿಂದ ನಾನ್ನೂರೈವತ್ತು ರೂಪಾಯಿ ಮಾಡ್ತೀವಿ, ನಾವು ಈ ಎಲೆಕ್ಷನಲ್ಲಿ ಗೆದ್ದರೆ ಅಂತ ಹೇಳಿತ್ತು. ಅದೇ ರೀತಿ ನಾನ್ನೂರೈವತ್ತು ರೂಪಾಯಿಗೆ ಮಾಡಿದ್ದಾರೆ. ಬಟ್ ಇಲ್ಲಿ ಕೆಲವ್ರು ಏನು ಮಾಡಿದ್ದಾರೆ ಅಂತಂದರೆ ಟೈಟಲು ತಮ್ಲೈನು ನಾನ್ನೂರೈವತ್ತು ರೂಪಾಯಿಗೆ ಜನವರಿ ಒಂದರಿಂದ ನಾನ್ನೂರೈವತ್ತು ರೂಪಾಯಿಗೆ ಉಚಿತ ಗ್ಯಾಸ್ ಸಿಲಿಂಡರ್ ಅಂತ ಕೊಟ್ಟಿದ್ದಾರೆ. ಸೊ ಆದರೆ ಇದು ನಮ್ಮ ರಾಜ್ಯದಲ್ಲಿ ಕೊಟ್ಟಿಲ್ಲ. ಈಗ ಜನ ಎಲ್ಲ ಏನು ಅನ್ಕೋತಾ ಇದ್ದಾರೆ, ಓ ನಮ್ಮ ರಾಜ್ಯದಲ್ಲೂ ಕೂಡ ನಾನ್ನೂರೈವತ್ತು ರೂಪಾಯಿಗೆ ಕೊಡ್ತಾರೆ, ನಾನ್ನೂರೈವತ್ತು ರೂಪಾಯಿ ಕೊಡಬೇಕಂತಂದರೆ ನೀವು ಈಗಲೇ ಹೋಗಿ ಇ ಕೆ ವೈ ಸಿ ಮಾಡಿಸ್ಬೇಕಂತೇಳಿ ಜನಗಳೇನು ಮಾಡ್ತಾ ಇದ್ದಾರೆ, ಗ್ಯಾಸ್ ಏಜೆನ್ಸಿಗಳ ಮುಂದೆ ಹೋಗಿ ತುಂಬಾ ಕ್ಯೂ ನಿಲ್ತಾ ಇದ್ದಾರೆ. ಬಟ್ ನೀವು ಅಲ್ಲಿ ಹೋಗೋದಕ್ಕೂ ಮುಂಚೆ ನೀವು ಕ್ಲಿಯರಾಗಿ ತಿಳ್ಕೊಳ್ಳಿ, ನಿಜವಾಗ್ಲೂ ಮಾಡ್ತಾ ಇದ್ದಾರಾ ನಾನ್ನೂರೈವತ್ತು ರೂಪಾಯಿಗೆ, ಹಾಗಾದರೆ ಎಲ್ಲರಿಗೂ ಕೊಡ್ತಾರಾ ಅಂತ ನೀವು ಫಸ್ಟು ತಿಳ್ಕೊಬೇಕಲ್ವಾ. ತಿಳ್ಕೊಳ್ದೆ ಅಲ್ಲಿ ಹೋಗಿ ನಿಂತ್ಕೊಂಡು ಬೆಳಗ್ಗೆಯಿಂದ ವೆಯ್ಟ್ ಮಾಡಬೇಕು, ಅಲ್ಲಿ ಕೆಲಸ ಮಾಡೋದಕ್ಕೂ ಕೂಡ ತುಂಬಾ ಕಷ್ಟ ಆಗ್ತಾಯಿದೆ. ಇಲ್ಲಿ ತುಂಬ ಜನ ಟೈಟಲ್ ತಮ್ಲೈನ್ ಹಾಗೇ ಹಾಕಿದ್ದಾರೆ, ನಾನ್ನೂರೈವತ್ತು ರೂಪಾಯಿಗೆ ಗ್ಯಾಸ್ ಸಿಲಿಂಡರ್ ಅಂತ. ಅದನ್ನು ನೋಡಿ ನೋಡಿ ಜನ ಏನು ಮಾಡ್ತಾ ಇದ್ದಾರೆ, ಆದರೆ ಇ ಕೆ ವೈ ಸಿ ಮಾಡಿಸ್ಬೇಕಂತೆ, ಹಾಗಿದ್ರೆ ಮಾತ್ರ ನಮಗೆ ಕೊಡ್ತಾರೆ ಅಂತೇಳಿ ಹೋಗ್ತಾ ಇದ್ದಾರೆ. ಬಟ್ ಇಲ್ಲಿ ರಾಜಸ್ಥಾನದಲ್ಲಿ ಘೋಷಣೆ ಮಾಡಿದೆ ಬಿ ಜೆ ಪಿ ಸರ್ಕಾರ, ಅಲ್ಲಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಇನ್ನು ನಮ್ಮ ರಾಜ್ಯದಲ್ಲಿ ಯಾವುದೇ ರೀತಿ ಘೋಷಣೆ ಮಾಡಿಲ್ಲ. ಇಲ್ಲಿ ಒಂಬೈನೂರ ಐದು ರೂಪಾಯಿ ಕೊಟ್ಟು ಯಾರೆಲ್ಲ ತಗೋತಾ ಇದ್ದೀರೋ ಅವರು ಕಂಟಿನ್ಯೂ ಅದೇ ಕ ಅಮೌಂಟು ಕಂಟಿನ್ಯೂ ಇರುತ್ತೆ, ಅವ್ರು ಒಂಬೈನೂರ ಐದು ರೂಪಾಯಿ ಕೊಟ್ಟೆ ತಗೋಬೇಕಾಗುತ್ತೆ. ಇನ್ನು ಉಜ್ವಲ ಕನೆಕ್ಷನ್ನ ಯಾರೆಲ್ಲ ತೊಗೊಂಡಿದ್ದೀರಾ ಅಂತಂದರೆ, ಮೋದಿ ಸರ್ಕಾರದಿಂದ ಫ್ರೀ ಗ್ಯಾಸ್ ಕೊಟ್ಟಿದ್ರಲ್ವ, ಅವರಿಗೆ ಆರುನೂರು ರೂಪಾಯಿಗೆ ಮಾಡಿದ್ದಾರೆ ಇವಾಗ ಗ್ಯಾಸ್ ಸಿಲಿಂಡ್ರು. ಅವ್ರಿಗೂ ಕೂಡ ಸ್ವಲ್ಪ ಜಾಸ್ತಿ ಇತ್ತು, ಈಗ ರೀಸೆಂಟಾಗಿ ಸ್ವಲ್ಪ ಕಡಿಮೆ ಮಾಡಿದ್ದಾರೆ, ಸಬ್ಸಿಡಿ ಎಲ್ಲ ಕೊಡ್ತಾ ಇದ್ದಾರೆ. ಸೊ ಹಂಗಾಗಿ ಆರುನೂರು ರೂಪಾಯಿ ಆಗಿದೆ. ಅವರಿಗೆ ಐನೂರು ರೂಪಾಯಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ಇಲ್ಲಿ ಕ್ಲಿಯರಾಗಿ ಯಾವುದೇ ರೀತಿ ಮಾಹಿತಿ ಇಲ್ಲ ಸರ್ಕಾರದ ಕಡೆಯಿಂದನೂ ಕೂಡ. ಇವಾಗ ನೀವು ಕೇಳ್ಬೋದು, ಹಾಗಾದರೆ ಐನೂರು ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ದಾರೆ, ಇ ಕೆ ವೈ ಸಿ ಮಾಡಿಸಿದ್ರೆ ಮಾತ್ರ ಅಂಥವ್ರಿಗೆ ಕೊಡ್ತಾರಂತೆ, ಇ ಕೆ ವೈ ಸಿ ಕಡ್ಡಾಯವಾಗಿ ಮಾಡಿಸ್ಲೇಬೇಕಂತೆ, ನಾನು ಬೇರೆ ವೀಡಿಯೋಸ್ ಎಲ್ಲ ನೋಡಿದ್ದೀವಿ ಅಂತ ನೀವು ಕೇಳ್ಬೋದು.
ಇಲ್ಲಿ ಇ ಕೆ ವೈ ಸಿ ಮಾಡಿಸಿ ಅಂತ ಹೇಳ್ತಾ ಇರೋದು ಯಾಕೆ ಅಂದರೆ ಗೌರ್ಮೆಂಟು ಇವಾಗ ಒಂದೇ ಮನೆಯಲ್ಲಿ ಎರಡೆರಡು ಕನೆಕ್ಷನ್ನ ತೊಗೊಂಡಿದ್ದಾರಂತೆ. ಇವಾಗ ಉಜ್ವಲ ಕನೆಕ್ಷನ್ ಒಂದು, ನಾರ್ಮಲ್ ಕನೆಕ್ಷನ್ ಒಂದು ತೊಗೊಂಡಿದ್ದಾರೆ. ಇವಾಗ ಒಂದು ಮನೆಗೆ ಒಂದೇ ಗ್ಯಾಸ್ ಕನೆಕ್ಷನ್ ಕೊಡಬೇಕಂತ ಹೇಳಿ ಸರ್ಕಾರ ಈಗ ಕಂಡುಹಿಡಿಬೇಕು, ಎರಡೆರಡು ಕನೆಕ್ಷನ್ನ ಯಾರ್ಯಾರು ತೊಗೊಂಡಿದ್ದಾರೆ ಕಂಡುಹಿಡಿಯೋದಕ್ಕೋಸ್ಕರ ಆ ರೀತಿ ಮಾಡ್ತಾ ಇದ್ದಾರೆ ಅಷ್ಟೇ. ಇಲ್ಲಿ ಯಾವುದೇ ರೀತಿ ಇನ್ನೂ ಫ್ರೀಯಾಗಿ ಕೊಡ್ತೀವಿ, ಈಗ ಒಂಬೈನೂರ ಐದು ರೂಪಾಯಿ ಕೊಟ್ಟು ಯಾರೆಲ್ಲ ತೊಗೋತಿದ್ದೀರೋ ಅವ್ರಿಗೂ ಕೂಡ ಐದುನೂರು ರೂಪಾಯಿಗೆ ಕೊಡ್ತೀವಿ. ಉಜ್ವಲ ಕನೆಕ್ಷನ್
ಉಜ್ವಲ ಕನೆಕ್ಷನ್ ಅವ್ರಿಗೆ ಐನೂರು ರೂಪಾಯಿ ಅಂತ ಹೇಳಿ ಸರ್ಕಾರ ಇನ್ನೂ ಕೂಡ ತಿಳಿಸಿಲ್ಲ.
ಸೊ ಈಗ ಟೈಟಲ್ ತಮ್ಮಲ್ಲಿ ನೋಡಿದ ತಕ್ಷಣ ಏನು ಅನ್ಕೋತಾರೆ ಜನ, ಓ ನಾನ್ನೂರೈವತ್ತು ರೂಪಾಯಿಗೆ ಕೊಡ್ತಾರೆ, ಹೋಗಿ ನಾವು ಇ ಕೆ ವೈ ಸಿ ಮಾಡಿಸ್ಬೇಕು, ಈ ಮೂವತ್ತೊಂದನೇ ತಾರೀಕೆ ಲಾಸ್ಟು ಅಂತ ಆಲ್ರೆಡಿ ತುಂಬ ಕಡೆ ವೀಡಿಯೋಸ್ನ ನೋಡಿರ್ತೀರ. ಇಲ್ಲಿ ಇ ಕೆ ವೈ ಸಿ ಮಾಡಿಸೋದಕ್ಕೂ ಕೂಡ ಯಾವುದೇ ರೀತಿ ಡೇಟನ್ನು ಫಿಕ್ಸ್ ಮಾಡಿರುವಂತೆ ಟೈಮು ಕೂಡ ಲಿಮಿಟ್ ಇಲ್ಲ. ನೀವು ಯಾವಾಗ ಫ್ರೀ ಆಗಿರ್ತೀರ, ನೀವು ಯಾವತ್ತು ಬೇಕಿದ್ದರೂ ಹೋಗಿ ನೀವೇ ಮಾಡಿಸ್ಕೊಂಬರ್ಬೋದು. ಹಾಗೆ ನಿಮ್ಮ ಮೊಬೈಲಲ್ಲೂ ಕೂಡ ನೀವೇ ಮಾಡ್ಕೊಬೋದು. ನಾನು ಮೊಬೈಲಲ್ಲೂ ಕೂಡ ಹೇಗೆ ಮಾಡ್ಕೊಳ್ಳೋದು ಅಂತ ನೆಕ್ಸ್ಟ್ ವೀಡಿಯೋ ಮಾಡಿ ಹಾಕ್ತೀನಿ ನಾಳೆ. ಸೊ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಹೇಗೆ ಮೊಬೈಲಲ್ಲೇ ನಮ್ಮ ಈ ಆಧಾರ್ ಕಾರ್ಡನ್ನ ಗ್ಯಾಸ್ ಬುಕ್ಕಿಗೆ ಅಪ್ಡೇಟ್ ಮಾಡೋದು ಅಂತಲೂ ಕೂಡ ನಾನು ತಿಳಿಸ್ಕೊಡ್ತೀನಿ. ಅದನ್ನು ನೀವೇ ಮನೆಯಲ್ಲಾದರೂ ಕೂತು ಕೂಡ ಮಾಡ್ಕೋಬೋದು, ಅಲ್ಲೇ ಹೋಗಿ ಮಾಡಬೇಕಂತ ಏನಿಲ್ಲ. ಹಾಗೆ ನಿಮ್ಗೆ ಅಷ್ಟೊಂದು ಮಾಡಿ ಈಗ ಜನ ಎಲ್ಲ ಹೇಳ್ತಾ ಇದ್ದಾರೆ ನಾವು ಮಾಡಿಸ್ಲೇಬೇಕು ಅಂತ, ನಿಮಗೆ ಏನಾದರೂ ತುಂಬ ಡೌಟ್ ಇದ್ದರೆ ನೀವು ಪ್ರತಿ ತಿಂಗಳು ಗ್ಯಾಸ್ ತೊಗೋತೀರಲ್ವ, ಅವರಿಗೆ ಜಸ್ಟ್ ಒಂದು ಕಾಲ್ ಮಾಡಿ ಕೇಳ್ಕೊಳ್ಳಿ ಸಾಕು. ನೀವು ಅಲ್ಲಿ ಹೋಗಿ ಕ್ಯೂವಲ್ಲಿ ನಿಂತು ಬಿಸಿಲಲ್ಲಿ ನಿಂತು ಮಾಡಿಸೋ ಅವಶ್ಯಕತೆ ಇಲ್ಲ. ಜಸ್ಟ್ ಮೊಬೈಲಲ್ಲೇ ಅವ್ರಿಗೆ ಒಂದು ಫೋನ್ ಮಾಡಿ, ಈ ರೀತಿ ಜನವರಿಯಿಂದ ಏನೋ ಐನೂರು ರೂಪಾಯಿ ಗ್ಯಾಸ್ ಕೊಡ್ತಾರಂತಲ್ಲ, ನಾವು ಇ ಕೆ ವೈ ಸಿ ಮಾಡಿಸ್ಬೇಕಂತ ಜಸ್ಟ್ ಅವ್ರನ್ನ ಕೇಳಿ, ಅವರೇನೆ ಕ್ಲಿಯರಾಗಿ ಮಾಹಿತಿನ ಕೊಡ್ತಾರೆ.
ನೀವು ಅಲ್ಲೇ ಹೋಗಿ ತಿಳ್ಕೊಬೇಕು ಅಂತ ಏನಿ ಏನಿಲ್ಲ.
ಸೊ ಹಾಗಾಗಿ ಯಾರು ಕೂಡ ಹೋಗಿ ಈ ಥರ ನಾನ್ನೂರು ರೂಪಾಯಿಗೆ ಗ್ಯಾಸ್ ಕೊಡ್ತಾರೆ, ಐನೂರು ರೂಪಾಯಿಗೆ ಗ್ಯಾಸ್ ಕೊಡ್ತಾರೆ ಅಂತ ಯಾರೂ ತಪ್ಪಾಗಿ ತಿಳ್ಕೊಬೇಡಿ. ಇಲ್ಲಿ ಒಂದು ತಿಳ್ಕೊಳ್ಳಿ, ನಮ್ಮ ಸ್ಟೇಟಲ್ಲಿ ಇನ್ನೂ ಯಾವುದೇ ರೀತಿ ಘೋಷಣೆನ ಮಾಡಿಲ್ಲ. ಇದು ರಾಜಸ್ಥಾನದಲ್ಲಿ ಮಾಡಿದ್ದು. ಸೊ ಹಾಗಾಗಿ ಅಲ್ಲಿ ಜನವರಿಯಿಂದ ಕೊಡ್ತಾ ಇದ್ದಾರಂತೆ. ಇವ ಒಂದಂತೂ ಕ್ಲಿಯರಾಗಿ ತಿಳ್ಕೊಳ್ಳಿ, ನಮ್ಮ ಸ್ಟೇಟಲ್ಲಿ ಇಲ್ಲ. ನಮ್ಮ ಸ್ಟೇಟಲ್ಲಿ ಏನಾದ್ರು ಆ ರೀತಿ ಬಂತು ಅಂದರೆ ನಾನು ತಿಳಿಸ್ಕೊಡ್ತೀನಿ. ಸೊ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ, ನಿಮ್ಗಳ ಸಪೋರ್ಟು ತುಂಬಾ ಇಂಪಾರ್ಟೆಂಟು. ಸೊ ಪ್ಲೀಸ್ ಸಪೋರ್ಟ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ವೀಡಿಯೋನ ನೋಡ್ತಾ ಇದ್ದರೆ ಎಲ್ಲರಿಗೂ ಕೂಡ ಇವತ್ತು ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊತಾ ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಯಾವುದೇ ರೀತಿ ಅಪ್ಡೇಟ್ ಇದ್ದರೂ ಕೂಡ ನಾನು ತಿಳಿಸ್ಕೊಡ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್.